ನಾವು ಸ್ವಲ್ಪ ಹಳೆಯ ಕಾಲಕ್ಕೆ ಹೋಗೋದಾದ್ರೆ, ಭಾಗವತರ ಹಳೆಯ ಕಾಲಕ್ಕೆ ಹೋಗುವಂತದ್ದಾದ್ರೆ, ನೀವು ಕಲಿಯುವಾಗ ಬಹಳ ವರ್ಷಗಳ ಹಿಂದೆ ನೀವು ಕಲ್ತಿದ್ದು, 25 ವರ್ಷಗಳ ಹಿಂದೆ.
25 ವರ್ಷಗಳ ಹಿಂದೆ. ಹೌದು.
ಆವತ್ತು ನಿಮಗೆ ಕಲಿಸುವಂತಹ ಗುರುಗಳ ಪರಿಸ್ಥಿತಿ ಹೇಗಿತ್ತು, ಹಾಗೆ ಇವತ್ತು ನೀವು ಶಿಕ್ಷಕರಾದಂತಹ ಈ ಸಂದರ್ಭಕ್ಕೆ ಪರಿಸ್ಥಿತಿಗಳು ಹೇಗೆ ಬದಲಾಗಿವೆ?
ಒಳ್ಳೆಯ ಪ್ರಶ್ನೆ ಇದು. ಈಗ ನಾವು ಕಲಿಯುವಾಗ ಒಂದು ಹಂತದ ಉತ್ತಮ ವಾತಾವರಣ ನಿರ್ಮಾಣ ಆಗ್ತಾ ಇತ್ತು ಅಂತಂದು ಹೇಳ್ತೇನೆ ನಾನು. ಆದ್ರೆ ಅದಕ್ಕಿಂತ ನಮಗೆ ಸಿಕ್ಕಿದ ಗುರುಗಳಿಗೆಲ್ಲ ಆ ಪ್ರಾರಂಭದ ಹಂತಗಳಲ್ಲಿ ಒಂದು ಸಂಪಾದನೆಯ ದೃಷ್ಟಿಯಿಂದ ಇರಬಹುದು, ಕಾರ್ಯಕ್ರಮ ನಿರ್ವಹಣೆಯ ದೃಷ್ಟಿಯಿಂದ ಇರಬಹುದು, ಅಥವಾ ಒಂದು ಕಡೆಗಿಂದ ಇನ್ನೊಂದು ಕಡೆಗೆ ಓಡಾಟದ ದೃಷ್ಟಿಯಿಂದ ಇರಬಹುದು. ಯಾವ ದೃಷ್ಟಿಯಿಂದ ನೋಡಿದರೂ ಕೂಡ ಒಂದು ಕಲಾವಿದನಾದವನಿಗೆ ಉತ್ತಮವಾದಂತಹ ವಾತಾವರಣ ಆ ಸಂದರ್ಭಗಳಲ್ಲಿ ಇಲ್ಲ ಆಗಿತ್ತು. ಯಾಕಂದ್ರೆ ಕಷ್ಟ, ನಾನು ಹೇಳೋದು ಅದನ್ನ ಮಾಡಬೇಕು, ನಡೆದುಕೊಂಡೇ ಹೋಗಬೇಕು. ವಾಹನಗಳ ಸೌಕರ್ಯ ಈಗಿನ ಮಟ್ಟದಲ್ಲಿ ಇರಲಿಲ್ಲ.
ಹೌದು.
ಈಗ ಕಲಿಯುವುದಕ್ಕೆ ಇದು ಏನೂ ಕಷ್ಟದ ಕಾಲ, ಕಲಿಯುವುದಕ್ಕೆ ಇರಲಿ ಅಥವಾ ಕಲಾವಿದನಾದವನಿಗಿರ್ಲಿ ಕಷ್ಟದ ಕಾಲ ಅಂತ ನಾವು ಹೇಳಬೇಕಾದ ಸಂಗತಿಯೇ ಅಲ್ಲ ಅಂತ ಅನ್ಕೊಳ್ತೇನೆ ನಾನು. ಈಗ 25, 30, 40, 50 ವರ್ಷಗಳ ಹಿಂದೆ ನಮ್ಮ ಈಗಿರುವಂತಹ ಸೀನಿಯರ್ ಕಲಾವಿದರು ಏನಿದ್ದಾರೋ ಅವರು ಅನುಭವಿಸಿದ ಕಷ್ಟ ನಷ್ಟಗಳನ್ನು ಹೋಲಿಸಿದಾಗ, ನೋಡಿದಾಗ, ಯೋಚಿಸಿದಾಗ ಇದು ಕಲಾವಿದರಿಗೆ ಕಷ್ಟದ ಕಾಲವೇ ಅಲ್ಲ, ಅದು ಸುಖದ ಕಾಲ, ಸುಖದ ಕಾಲ.
ಇದು ಸುಖದ ಕಾಲ. ಈ ನೀವೇ ಹೇಳಿದಾಗೆ ಯಕ್ಷಗಾನವನ್ನ ವೃತ್ತಿಪರರಾಗಿ ಸ್ವೀಕಾರ ಮಾಡೋದಕ್ಕಿಂತ ವಾರಕ್ಕೊಂದು ಕ್ಲಾಸ್ ಅನ್ನ ಅಟೆಂಡ್ ಮಾಡಿ ನಾನು ಕಲಿತಿದ್ದೇನೆ ಅಂತ ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲೋ ಇದರಲ್ಲೋ ಹಾಕಿಕೊಳ್ಳುವಂತಹವರ ಸಂಗತಿಗಳು ಇವತ್ತಿಗೆ ಹೆಚ್ಚಾಗ್ತಾ ಇವೆ. ಇದಕ್ಕೆ ಸೋಷಿಯಲ್ ಮೀಡಿಯಾ ಕಾರಣವ ಅಥವಾ ಜನರ ಮನಸ್ಥಿತಿಗಳ ಕಾರಣವ, ಯಾವುದು ಕಾರಣ ಅಂತ ಹೇಳ್ತೀರಿ?
ಎರಡೂ ಇರ್ಬೋದು. ಇವತ್ತಿನ ಮೀಡಿಯಾ ಒಳ್ಳೆಯದನ್ನು ಕೊಡ್ತಾ ಇದೆ, ಅದೇ ರೀತಿಯಲ್ಲಿ ಕೆಟ್ಟದನ್ನು ಕೂಡ ಸಮಾಜಕ್ಕೆ ನೀಡ್ತಾ ಇದೆ. ಅದರಲ್ಲಿ ಕಲಾವಿದರು ಹೊರತಲ್ಲ. ಎಲ್ಲೋ ಒಂದು ವರ್ಷ 2 ವರ್ಷದ ಅಭ್ಯಾಸದ ಅಂದ್ರೆ ರಂಗಸ್ಥಳದಲ್ಲಿ ಕಾರ್ಯಕ್ರಮಗಳನ್ನು ನೀಡಿ ಹತ್ತಾರು ಪ್ರದರ್ಶನಗಳನ್ನು ವರ್ಷದಲ್ಲಿ ನೀಡಿದವನು ಕೂಡ ಇವತ್ತು ಅವನದೇ ಆದ ಒಂದು ಅಭಿಮಾನಿ ವೃಂದವನ್ನು ಹೊಂದಿಕೊಂಡು ಸಾಗಿಬಿಡ್ತಾನೆ. ಅಲ್ಲಿಗೆ ಕಲಿಕೆ ಎನ್ನುವಂತಹದ್ದು ಏನಿರ್ತದೆಯೋ ಅದು ಮೊಟಕುಗೊಂಡು ಬಿಡುತ್ತದೆ, ನಿಂತು ಹೋಗ್ತದೆ. ಸ್ವಸ್ವರೂಪ ಜ್ಞಾನ ಅಂತ ಹೇಳ್ತೇನೆ ನಾನು. ಅದು ಇಲ್ಲದೆ ಹೋದ್ರೆ ಕಲಾವಿದನಾದವನಿಗೆ ಅವನು ಬೆಳೆಯುವುದಕ್ಕೆ ಬಹಳ ಕಷ್ಟ ಆಗ್ತದೆ. ಯಾರೋ 4 ಜನ ಅದಕ್ಕೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿದಾಗ ತನ್ನನ್ನು ತಾನು ವಿಮರ್ಶಿಸಿಕೊಳ್ಳುವಂತಹ ಬುದ್ಧಿ ಕಲಾವಿದನಿಗೂ ಅಥವಾ ಪ್ರದರ್ಶನವನ್ನು ನೀಡಿದವನಿಗೆ ಇಲ್ಲದೆ ಹೋದ್ರೆ ಅದು ಗುಣಮಟ್ಟದ ಪ್ರದರ್ಶನವನ್ನು ನೀಡುವುದಕ್ಕೂ ಕಲಾವಿದ ಗುಣಮಟ್ಟದ ಯೋಚಿಸಿ ಸಿದ್ಧಗೊಳ್ಳುವುದಕ್ಕೆ ಕಷ್ಟ ಆಗ್ತದೆ. ಈ ಮಾಧ್ಯಮ ಏನಿದೆಯೋ ಅದು ಒಂದು ಹಂತದ ಮಿತವಾಗಿದ್ರೆ, ಅದರ ಬಳಕೆಯೋ ಅದರ ನಿರ್ವಹಣೆಯೋ ಮಿತವಾಗಿದ್ರೆ ಕಲಾವಿದನಿಗೆ ಬೆಳೆಯುವುದಕ್ಕೆ ಪೂರಕ ಆಗ್ತದೆ. ಸಮಾಜ ಅಥವಾ ಅವನ ಬಂಧುವರ್ಗವೋ ಅವನ ಅಭಿಮಾನಿ ವರ್ಗವೋ ಅದನ್ನ ಒಂದು ಮಿತವಾಗಿ ಅವನನ್ನ ಉತ್ತೇಜಿಸಿದ್ರೆ, ಅವ ಬೆಳೆಯುವ ರೀತಿಯಲ್ಲಿ ಉತ್ತೇಜನವನ್ನು ಕೊಟ್ಟ ಖಂಡಿತ ಒಳ್ಳೆಯದು ಕಲಾವಿದನಿಗೆ. ಅದರ ಹೊರತಾಗಿ ಈಗ ನಾವು ನೋಡ್ತಾ ಇರುವಂತಹ ವಾಟ್ಸ್ಆ್ಯಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ಗಳ ಹಾವಳಿ ಏನಿದೆಯೋ ಅಲ್ಲಿ ಕೇವಲ ಏನು ಹೇಳೋದು ಅದಕ್ಕೆ, ವಾ ಅಥವಾ ಸೂಪರ್, ಇದಿಷ್ಟನ್ನೇ ಗ್ರಹಿಸುವಂತಹ ಕಲಾವಿದನಾದ್ರೆ ಬೆಳವಣಿಗೆ ಕಷ್ಟ ಸಾಧ್ಯ.
ಕಷ್ಟ ಸಾಧ್ಯ.
ಮೀಡಿಯಾವನ್ನ ನಮಗೆ ಹೇಗೆ ಬೇಕೋ ಹಾಗೆ ಬಳಸಿಕೊಳ್ಳುವ ಜಾಣ್ಮೆ, ಅಂದ್ರೆ ಅದರ ಸ್ವಸ್ವರೂಪ ಜ್ಞಾನ ಹೇಳಿದನಲ್ಲ ನಾನು, ಅದು ಖಂಡಿತ ಕಲಾವಿದನಿಗೆ ಬೇಕು.